ಗುರು ಪ್ರತ್ಯಕ್ಷ ರೂಪದಲ್ಲಿ ಬೇಕಂತಲ್ಲ. ದ್ರೋಣಾಚಾರ್ಯ ಗುರು ರೂಪದಾಗ ಏಕಲವ್ಯದಿಗ ಪ್ರತ್ಯಕ್ಷ ರೂಪದಾಗಿದ್ರೇನು? ನಮ್ಮ ಕುಂದ ಕುಂದ ಆಚಾರ್ಯರಿಗೆ ಸಾಮಾಯಿಕ ಸಮಯದಲ್ಲಿ ಸೀಮಂಧರ್ ಭಗವಾನ್ ಪ್ರತ್ಯಕ್ಷ ರೂಪದಾಗಿದ್ರೇನು? ಇಲ್ಲ. ಆದರೂ ಅವ್ರು ಮಾಡಿರ್ತಕ್ಕಂಥ ಭಾವವಂದನೆ, ವಿಶುದ್ಧಿಯ ನಮಸ್ಕಾರ ಚಮತ್ಕಾರ ಮಾಡ್ತು. ಪ್ರತ್ಯಕ್ಷ ಸೀಮಂಧರ ಭಗವಾನ್ರಿಗೆ ಅವ್ರದ್ದು ದರ್ಶನ ಲಭಿಸ್ತು. ಇದು ಭಾವವಂದನೆಯ ಫಲ. ಜೈನಾಗದಲ್ಲಿ ಎರಡು ಪ್ರಕಾರ ದರ್ಶನ, ಒಂದು ಪ್ರತ್ಯಕ್ಷ ದರ್ಶನ, ಇನ್ನೊಂದು ಪರೋಕ್ಷ ದರ್ಶನ. ಗುರು ಮುಂದಿಲ್ಲ, ಆದರೂ ಅವರು ವಿನಯದಿಂದ ದರ್ಶನ ಮಾಡ್ರೆ ಅವ್ರ ಕೃಪಾಶೀರ್ವಾದದಿಂದ ನಮ್ಮ ಕಾರ್ಯಗಳೆಲ್ಲ ಸಿದ್ಧಿ ಆಗ್ತವೆ. ಒಂದೊಂದು ಸಲ ಹಂಗೆ ಪ್ರಸಂಗ ಬರ್ತದೆ. ಗುರುವಿನ ಅಭಾವದಾಗ ಶಿಷ್ಯಂದ ಕಲ್ಯಾಣ ಆಗ್ತದೆ, ಆದರೂ ಗುರು ಕೃಪಾ ಇಂಡೈರೆಕ್ಟ್ ಆತ್ಮನ ಮೇಲೆ ಇರ್ತದೆ. ಸೂರ್ಯನ ಅಭಾವದಾಗ ಎಷ್ಟೋ ಚಲ ಕಮಲಗಳು ಅರಳ್ತಾವ. ಇದರ ಅರ್ಥ ಸೂರ್ಯ ಇಲ್ಲ ಅಂತಲ್ಲ, ಸೂರ್ಯ ಮೋಡದ ಮರೆಯಲ್ಲದಾನ, ಅದರ ಮೊಗ್ಗೆ ಅರಳಿ ಹೂವು ಆಗ್ತದೆ. ಅಂದ್ರೆ ಸೂರ್ಯನ ಅಭಾವತೇನೋ ಇಲ್ಲ, ಸೂರ್ಯ ಅದಾನ್ ಕರೆ ಗೋಚರಿಸುವುದಿಲ್ಲ. ಹಂಗ ಗುರು ಪ್ರತ್ಯಕ್ಷ ಮುಂದೆ ಇರ್ಬೇಕತ್ತಲ್ಲ, ಹೃದಯ ಕಮಲದಲ್ಲಿ ಗುರುವನ್ನು ಸ್ಥಾಪನಾ ಮಾಡಿದ್ರ ಆ ಗುರು ನಿಮ್ಮ ಆತ್ಮನನ್ನ ಶುದ್ಧ ಶಿಲೆಯಲ್ಲಿ ಸ್ಥಾಪನಾ ಮಾಡ್ತಾನ. ಅಂತ ವ್ಯಕ್ತಿತ್ವ ಭವ್ಯಾತ್ಮನಿಗೆ ಪ್ರಾಪ್ತ ಆಗ್ತದೆ. ಅದಕ್ಕೆ ಒಂದ ಮಾತನಾಗ ಹೇಳ್ರು, ಯಾರು ಜೀವನದಲ್ಲಿ ಗುರು ಇಲ್ಲವೋ ಅವನ ಜೀವನ ಪ್ರಾರಂಭವೇ ಇಲ್ಲ. ಜಿಸ್ಕೆ ಜೀವನ್ ಮೇ ಗುರು ನಹಿ ಉಸ್ಕಾ ಜೀವನ್ ಶುರು ನಹಿ. ಗುರು ತೋ ಭಲೆ ಮಿಟ್ಟಿ ಕಾ ಹೋ, ಗುರು ತೋ ಹೋನಾ ಹಿ ಚಾಹಿಯೆ. ಗುರು ಬಂಗಾರದ ಬೇಕಂತಲ್ಲ, ಗುರು ಜೀವಂತ ಬೇಕಂತಲ್ಲ, ಗುರು ಕಲ್ಲಿಂದ ಬೇಕಂತಲ್ಲ, ಮಣ್ಣಿಂದ ಇರುವ ತಕ, ಒಂದು ಪೇಪರ್ ಮ್ಯಾಗಿರ್ತಕ್ಕಂಥ ಚಿತ್ರ ಇರುವ ತಕ ಒಬ್ಬ ಗುರು ಅಂತಕ್ಕಂಥ ಸ್ಥಾನ ಕೊಟ್ಟಿದ್ದೆ. ಆದ್ರೆ ಆ ಗುರು ಶಿಷ್ಯನನ್ನ ಗುರುವನ್ನಾಗಿ ಮಾಡೋದಿಲ್ಲ, ಶಿಷ್ಯನನ್ನ ಮುಕ್ತನನ್ನಾಗಿ ಮಾಡ್ತಾನ. ಅದಕ್ಕೆ ಹೇಳ್ತಾರೋ, ಶಿಷ್ಯವನೋ ಆಶೀಷ ಮಿಲೇಗ, ಗುರು ಸೆ ಪೈಲೆ ಈಶ ಮಿಲೇಗ. ಒಂದ್ಸಲ ಮೂರನೇತಿ ಸಾಲ್ಯಾಗ ಎಲ್ಲ ಟೀಚರ್ಸ್ ಎಲ್ಲ ಮೀಟಿಂಗ್ ಮಾಡ್ರು. ಹೆಡ್ ಮಾಸ್ಟ್ರ ಎಲ್ಲ ಕ್ಲಾಸ್ ಟೀಚರ್ ಕೂಡಿ ಆ ಮಗುನ ಕರೆದ್ರು. ಒಂದು ಚಿಟ್ಟಿ ಬರೆದ್ರು, ಆ ಮಗುವಿನ ಕಿಶ ಹಾಕಿರು, ಹೇಳ್ರು, ವಾರ್ನಿಂಗ್ ಮಾಡ್ರು, ಇಂದಿಂದ ಹೊಳ್ಳಿ ತಿರುಗಿ ಸಹಿತ ನಮ್ಮ ಸಾಲಿ ಕಡೆ ನೋಡಂಗಿಲ್ಲ, ನೆಟ್ಟಗೆ ನಿನ್ನ ಮನೆಗೆ ಹೋಗೋದು, ನಮ್ಮ ಸಾಲಿಗೆ ಬರೋದು ನೀ ಜರೂರಿಲ್ಲ.
ಮಗು ಯಾಕೆ ಹಿಂಗಾಯ್ತು ಅಂತ ಅಳ್ಕೋತ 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 ಮನೆ ಹಾದಿ ಹಿಡಿತು. ಮನ್ಯಾಗ ತಾಯಿದ್ಲು. ತಾಯಿರ್ ಹೆತ್ತು ಹೋಗಿ ಮಗು ಅಳಾಕತ್ತಿದ. ಶಾಲ್ಯಾಗ ನನಗೆ ಕ್ಲಾಸ್ ಟೀಚರ್ ಅಷ್ಟಲ್ಲ, ಇಡೀ ಎಲ್ಲ ಟೀಚರ್ಸ್ ಕೂಡಿ ನೀ ಮನೆಗೆ ಹೋಗು, ಸಾಲಿಗೆ ಬರಬೇಡ, ನಮ್ಮ ಸಾಲಿ ಕಡೆ ಹೊಳ್ಳಿ ಸಹಿತ ನೋಡಬೇಡ ಅಂತ ಹೇಳಿದ್ರು. ಅಮ್ಮ ಕ್ಷಮ ಮಾಡು, ನನ್ನ ಜೀವನ ಹೆಂಗಾಗೋದು ಅಂತ ಅಮ್ಮನ ಚರಣದ ಬಿದ್ದ ಮಗು ಅಳ್ಳಿಕ್ಕೆ ಪ್ರಾರಂಭ ಮಾಡ್ತು. ತಾಯಿ ಭಾಳ ಸಂತೋಷ ಹೇಳ್ತಾಳೆ, ಏನಾಯ್ತು ಮಗು ಯಾಕ ಅಂತ. ಏನು ಹೇಳಣ, ಇಲ್ಲಿ ಏನೋ ಕೊಟ್ಟಾರ ನೋಡಂತ ಕಿಶಾಗಿನ ಚೀಟಿ ತೆಗೆದ ಅವು ಕೊಡ್ತು ಮಗು. ಅವ್ವ ಚೀಟಿ ಓದ್ತಾಳೆ, ಮೂರನೇತೆ ಮಗು ಓದಕ್ಕೆ ಬರೋದಿಲ್ಲ. ಆದ್ರೆ ಟೀಚರ್ಸು ಚೀಟಿ ಬರೆದು ಕೊಟ್ಟು ತಾಯಿ ಓದಿದ್ಲು, ನೋಡ್ತಾಳು, ಚೀಟಿ ತೆಗೆದು ಬಾಜುಕಿಡ್ತಾಳು. ಯಾಕೆ ಅಳ್ತೀಯೋ ಅಂತ ಕೇಳ್ತಾಳ. ಇದು ಅಳ್ಳುದಲ್ಲೋ, ಇದು ಅಳ್ಳು ಸಮಯ ಅಲ್ಲ, ಯಾಕೆ ಅಳ್ತೀಯ ನೀನು? ಮಗು ಅಂತದ, ಅಮ್ಮ ನಂಗೆ ನಾಳೆಯಿಂದ ಸಾಲಿಗೆ ಬರಬೇಡ ಅಂದಾರು, ಸಾಲಿ ಕಡೆ ತಿರುಗಿ ಸಹಿತ ನೋಡ್ಬೇಡ ಅಂದವ್ರಮ್ಮ, ನನ್ನ ಜೀವನ ಹೆಂಗಾಗೋದ ಅಂತ ಮಗು ಅಳಾಕತ್ತದ. ಅವಾಗ ತಾಯಿ ಮಗುವಿಗೆ ಧೈರ್ಯವನ್ನು ತುಂಬುತ್ತಾಳೆ. ಕೇಳ್ರಿ ಅವುಗಳ್ರ್ಯಾ, ಮಕ್ಕಳ ಭವಿಷ್ಯ ನಿಮ್ಮ ಕೈಯಾಗೈತಿ. ಯಾಕಂದ್ರೆ ಜಗತ್ತಿಗೆ, ಈ ಪ್ರಪಂಚಕ್ಕ ದೇವರ ಬಲೆ ಮಾರ್ಗದರ್ಶನ, ಸನ್ಮಾರ್ಗ, ಮೋಕ್ಷ ಮಾರ್ಗ ತೋರಿಸಿರ್ಬೋದು. ಕರೆ ಆ ಮೋಕ್ಷ ಮಾರ್ಗಿ ಆತ್ಮಾಕ ಜನ್ಮ ಕೊಡ್ತಂತ ಭಾಗ್ಯ ನಿಮ್ಮಂತ ತಾಯಂದಿರಿಗೆ ಪ್ರಾಪ್ತ ಆಗ್ಯದ. ಅದು ತೀರ್ಥಂಕರ್ ಇರಲಿ, ಚಕ್ರವರ್ತಿ ಇರಲಿ, ನಾರಾಯಣ ಇರಲಿ, ಮಾತಾಜಿ ಇರಲಿ, ಮಹಾರಾಜ್ ಇರಲಿ, ಆಚಾರ್ಯ ಇರಲಿ, ಪ್ರಧಾನಮಂತ್ರಿ ಇರಲಿ, ಮುಖ್ಯಮಂತ್ರಿ ಇರಲಿ, ರಾಷ್ಟ್ರಾಧ್ಯಕ್ಷ ಇರಲಿ, ಒಬ್ಬ ಪ್ಯೂನ್ ಇರಲಿ, ಪ್ರಪಂಚದಾಗ ಯಾರ್ಯಾರ ಜನ್ಮ ತಗೊಂಡಾರೋ ತಾಯಿ ಗರ್ಭದಿಂದನ ಜನ್ಮ ತಗೊಂಡಾರ. ಅಂತ ದೇವರುಗಳು ಬಸ್ತ್ಯಾಗ, ಗುಡಿ ಗುಂಡಾರದಾಗ, ದೇವಾಲಯದಾಗ ಅದ. ಅವಕ್ಕೆ ಹೋಗಿ ಕಾಲು ಮುರಿತು, ಉದಕ ಚಂದನ ಅರ್ಗ್ಯಾ ಕೊಟ್ಟು ಕಾಯಿ ಬೆಳಗ್ತೀವಿ. ಅವು ಯಾವ ದೇವ್ರ ಶ್ರೀಪಾಲ್ ರಾಜ? ನಾವು ಮಾಡಿದ್ದು ದೇವ್ರು, ನಾವು ಕುಣಿಸಿದ್ದು ದೇವ್ರು, ನಾವು ಕೆತ್ತಿಸಿದ್ದು ದೇವ್ರು. ಕಲ್ಲಿನೊಳಗ, ಕಟ್ಟಿಗೆ ಒಳಗ, ರತ್ನದೊಳಗ, ಸ್ಫಟಿಕದೊಳಗ, ಬಂಗಾರದೊಳಗ, ಬೆಳ್ಳಿ ಒಳಗ, ತಾಮ್ರ ಹಿತ್ತಾಳೆ ಧಾತುಗಳೊಳಗ ದೇವರುಗಳನ್ನ ತಯಾರು ಮಾಡಿ ದೇವರಂತ ಕುಣಿಸಿ ಪೂಜಾ ಅರ್ಚನಾ ಆರತಿ ಆರಾಧನಾ ಮಾಡ್ತೀವಿ ನಾವು.
ಅಭಿಷೇಕ ಮಾಡಿ ನಮ್ಮನ್ನ ಧನ್ಯ ಅಂತ ತಿಳ್ಕೋತೀವಿ. ಗಂಧೋದಕ ತಗೊಂಡ ನಮ್ಮ ಜೀವನ ಪಾವನ ಆಯ್ತು ಅಂತ ಭಾವಿಸ್ತೀವಿ. ಅವು ನಾವುಗಳು ನಿರ್ಮಾಣ ಮಾಡಿರ್ತಕ್ಕಂಥ ದೇವತೆಗಳು, ನಾವು ಕಲ್ಲಿನಲ್ಲಿ ಕೆತ್ತಿದಂತ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ದೇವತೆಗಳು. ಅವು ನಮ್ಮ ನಿಮ್ಮ ದೃಷ್ಟಿಯ ದೇವತೆ ಯಾವ ವ್ಯವಹಾರ ನಯದಿಂದ ಸ್ವೀಕಾರ ಮಾಡೋದು ಸತ್ಯದ. ನಾವು ಮಾಡಿದ್ದು, ನಾವು ನಿರ್ಮಾಣ ಮಾಡ್ತಕ್ಕಂಥ ದೇವತೆಗಳು ದೇವರುಗಳು ಮಂದಿರದಲ್ಲಿ ಅದಾವ. ಆದ್ರೆ ಪ್ರಪಂಚದ ನಮ್ಮನ್ನು ನಿರ್ಮಾಣ ಮಾಡ್ತಕ್ಕಂಥ ದೇವರು ತಂದೆ ತಾಯಿ ನಮ್ಮ ಮನೆ ಒಳಗದಾರ. ಇದು ಅರಿವು ನಮಗಿದ್ರ ನಮ್ಮ ಮನುಷ್ಯ ಬಹುದು ಬಂದದ್ದು ಸಾರ್ಥಕ ಆಯ್ತು. ನಾವು ನಿರ್ಮಾಣ ಮಾಡಿದ್ದಕ್ಕೂ ದೇವ್ರ ಒಪ್ಕೊಳಕತ್ತಿದ್ವಿ, ಖರೆ ನಮ್ಮನ್ನು ನಿರ್ಮಾಣ ಮಾಡಿದವ್ರನ್ನ ನಾವು ದೇವರ ಅಂತ ಸ್ವೀಕಾರ ಮಾಡ್ತಾ ಇಲ್ಲ. ಇದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿಲ್ಲ. ಅದಕ್ಕೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಪ್ರಥಮದಾಗಿ ಹೇಳ್ರು, ಪಾಷಾಣೋ ದೇವೋಭವ ಅಂತ ಹೇಳಿಲ್ಲ, ಮಾತೃದೇವೋಭವ ಅಂತಕ್ಕಂಥ ಸಂಸ್ಕೃತಿಯನ್ನು ಈ ವಿಶ್ವಕ್ಕೆ ಕೊಟ್ಟರು ಭಾರತೀಯರು. ಅಂದಾಗ ತಾಯಿಯಲ್ಲಿ ದೇವರನ್ನು ಕಾಣು, ತಂದೆಯಲ್ಲಿ ದೇವರನ್ನು ಕಾಣು ಅಂತ. ಯಾರು ತಾಯಿ ತಂದೆಯರಲ್ಲಿ ದೇವರನ್ನ ಕಾಣ್ತಾರ ಅವ್ರಿಗೆ ಮಂದಿರದಲ್ಲಿ ದೇವ್ ಭಗವಾನ್ ಕಾಣಕ್ ಬಹಳಷ್ಟು ಟೈಮ್ ಹತ್ತೋದಿಲ್ಲ. ಯಾರು ಮಂದಿರದ ದೇವತಾ ಸ್ವರೂಪ ನೋಡ್ತಾರ ತಮ್ಮ ಆತ್ಮನೊಳಗೆ ಪರಮಾತ್ಮನ ಕಾಣಕ್ ಬಹಳ ಸಮಯ ಹತ್ತೋದಿಲ್ಲ. ತಂದ್ರೆ ನಮ್ ದೈವತ್ವ ಕಾಣ್ಲಿಕ್ಕಂದ್ರ ಮಂದಿರದೊಳಗ ಗುಡಿ ಗುಂಡಾದರಿರ್ತಕ್ಕಂಥ ಜಿನಬಿಂಬಗಳಲ್ಲಿ ನಮ್ಮಲ್ಲಿ ದೇವತ್ವ ಕಾಣ್ಲಿಕ್ಕಂದ್ರ ನಮ್ಮ ಆತ್ಮನಲ್ಲಿ ದೇವತ್ವ ಕಾಣೋದು ಬಹಳ ಕಠಿಣ ಅದ. ಹೆತ್ತಂತ ತಾಯಿ ಮಗುವಿಗಂತಾಳ, ಸಮೀಪ ಕರಿತಾಳ, ಮಗನ ಬಾರೋ ಇಲ್ಲ ಅಂತ ತೊಡಿ ಮ್ಯಾಗ ಕುನ್ಸ್ಕೋತಾಳ, ತಲೆ ಮ್ಯಾಗ ಕೈ ಆಡ್ಸ್ಕೋತಾಳ, ಗಲ್ಲ ಮ್ಯಾಗ ಕೈ ಇಟ್ಟು ಗಲ್ಲ ಹೆಚ್ಚಿಕ್ತಾಳ, ಪ್ರೀತಿಯಿಂದ ಮುದ್ದು ಮಾಡ್ತಾಳ. ಮಗನೇ, ಚೀಟ್ಯಾಗ ಏನು ಬರ್ತದ ಗೊತ್ತೇನೋ ಅಂತ. ಏನು ಬರ್ದಿರಿ ಮಸ್ತರುಗಳೆಲ್ಲ ಕೂಡಿ? ಈ ಹುಡುಗ ಉದ್ದಂಡದಾನ, ಉಡಾಳದಾನ, ದೀಡಿ ಶಾನೆ ಅದಾನ, ನಾಲಾಯಕದಾನ, ನಮ್ಮ ಸಾಲಿಯೊಳಗ ಅಷ್ಟ ಅಲ್ಲ, ಯಾವುದ ಸಾಲಿಯೊಳಗ ವಿದ್ಯಾರ್ಹತೆಗೆ ಇವನು ಅರ್ಹನಲ್ಲ. ಯಾವ ನಮ್ಮ ಸಾಲಿಗಂತೂ ನಾವು ಕರ್ಕೋದಿಲ್ಲ, ಮತ್ತೊಂದು ಸಾಲಿಗೆ ಆ ಸಾಲಿ ಸಹಿತ ನಿನ್ನ ಮಗ ಸತ್ಯಾನಾಶ ಮಾಡ್ತಾನೋ, ಇವಂಗ ವಿದ್ಯಾರ್ಹತೆ ಜೀವನದಲ್ಲಿ ಇಲ್ಲ, ಇವನನ್ನ ಶಾಲೆಗೆ ಕಳಿಸಬೇಡಿ, ನಾವು ಇವನನ್ನ ಶಾಲೆಯಲ್ಲಿ ತೆಗೆದುಕೊಳ್ಳುವುದಿಲ್ಲ, ಇವನನ್ನ ಶಾಲೆಯಿಂದ ಹೊರಗೆ ಹಾಕಿದ್ದೀವಿ ಚೀಟಿಯಲ್ಲಿ ಬರೆದಿದ್ರು. ಯಾಕಂದ್ರ ನಿನ್ನ ಮಗ ಅಷ್ಟು ಕೆಟ್ಟದಾನೋ, ಅಷ್ಟು ಉಡಾದಾನೋ, ಇಂಥ ಹುಡುಗನಿಂದ ಒಂದಲ್ಲ ನಮ್ಮ ನೂರು ಹುಡುಗರು ಕೆಡ್ತಾವೋ, ನಮ್ಮ ಸಾಲಿಗೆ ಕೆಡ್ಸಕ್ಕೆ ನಾವು ಇಷ್ಟಪಡಂಗಿಲ್ಲ, ನಮ್ಮ ಸಾಲಿದ ಭವಿಷ್ಯ ಉಜ್ವಲ ಆಗಬೇಕು, ಅದಕ್ಕೆ ಈ ನಿನ್ನ ಮಗನಿಗೆ ವಿದ್ಯಾರ್ಹತೆಯ ಅರ್ಹತೆ ಇಲ್ಲ.
ಚೀಟಿ ಎಲ್ಲಿ ಬರ್ದಿದ್ರು? ತಾಯಿ ಕಣ್ಣಿಂದ ಓದಿದ್ಲು, ಕೇರ್ ಲಕ್ಷ ಕೊಟ್ಟ. ಒಂದೊಂದ್ಸಲ ಬಾಯಿಲೆ ಓದಕ್ ಹತ್ತಂಗಿಲ್ಲ, ಹಜಾರ್ ಮಂದಿ ಮುಂದೆ ಓದಿರೋ ಧರ್ಮ ಅಲ್ಲ. ಕೆಲವೊಂದ್ಸಲ ಕಣ್ಲೆ ಓದ್ಬೇಕು, ಕಣ್ಲೆ. ತಾಯಿ ಕಣ್ಣಿಂದ ಓದ್ಲು, ಮಗನ ಮೇಲೆ ಕೈ ನವರ್ತಾ, ಪ್ರೀತಿ ಮಾಡ್ತಾ, ಮುದ್ದು ಮಾಡ್ತಾ, ಪಪ್ಪಿ ಕೊಡ್ತಾ, ಮಾಯಾ ಮಾಡ್ತಾ, ತಾಯಿ ವಾತ್ಸಲ್ಯ ಬೀರ್ ಹೇಳ್ತಾಳ, ಕಂದ ಚೀಟಿ ಒಳಗೆ ಏನು ಬರ್ದಾರ ಗೊತ್ತಾ? ನೀ ಎಟ್ಟಿ ಶಾಣೆ ಅದಿ ಅಂತಂದ್ರ ನಿನಗ್ ಕಲ್ಸುವಂತ ಸಾಮರ್ಥ್ಯ ಯಾವ ಶಿಕ್ಷಕರು ಇಲ್ಲ, ಯಾವ ಸಾಲಿ ಒಳಗಿಲ್ಲ, ಅದಕ್ಕೆ ನೀ ಸಾಲಿ ಹೋಗೋದ ಅವಶ್ಯಕತೆ ಇಲ್ಲ, ನಾನು ನಿನಗೆ ಕಲಿಸ್ತೀನಿ ಕಲಿ ಅಂತ ತಾಯಿ ಮಗನಿಗೆ ಧೈರ್ಯ ಕೊಟ್ಲು. ಮಗನಿಗೆ ಕಲ್ಸಾಕೈತಿ. ಮನೆ ಮೊದಲು ಪಾಠಶಾಲೆ, ಜನನಿ ತಾಯಿ ಮೊದಲ ಗುರು. ಇದನ್ನ ಯಾರು ಹೇಳ್ಯಾರು? ಎಂದಿಂದ ಕೇಳ್ಕೊತ ಬಂದರಿ? ಕರೆ ಇವತ್ತು ಆಗ್ತಾ ಇಲ್ಲ. ಹರ್ಯಾಗ ಯಾವಾಗ ಆದಿತ್ತು ಹುಡುಗರು ಸಾಲಿ ಯಾವಾಗ ಹೋದವು? ಮನ್ಯಾಗ ಹುಡುಗರು ಬ್ಯಾಸರ ಆಗ್ಯಾವ್ರಿ. ಹಿಂದಕ್ಕೆ ಹಿರಿಯಾರ ಗರ್ತಿಗಳು ಹಂಗಂತಿದ್ದಿಲ್ಲ, ಬಾ ಚಂದ ಹಾಡ್ನ್ಯಾಗ ಹಾಡ್ರ ಅವ್ರು. ಕೂಸು ಇದ್ದ ಮನಿಗೆ ಬೀಸಣಿಕಿ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಹೊರ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾಂಗ. ಗರ್ತಿಗಳು ಎಂಥ ಪದಗಳನ್ನು ಕಟ್ಟಿದ್ರು. ಮಕ್ಕಳ ಒಳಗ ದೈವತ್ವವನ್ನು ಕಾಣ್ತಿದ್ರು, ಮಕ್ಕಳೇ ದೇವರು ಅಂತಕ್ಕಂಥ ಸಂಸ್ಕೃತಿ ನಮ್ದಿತ್ತು. ಇವತ್ತು ಮಕ್ಕಳಂದ್ರ ಏ ಹೋಗ್ರೆ ಹೋಗಿ ಸಾಲ್ ಟೈಮ್ ಮನ್ಯಾಗ ಹೋಗಿರ್ಲ, ಬಂದು ನೋಡಿ ಮುಗಿಸ್ಕೊಂಡು ಮತ್ತೆ ಚಲೋ ಆತ ಜಾತ್ರೆ ಮನ್ಯಾಗ. ಯಾಕ್ರೆ ಹಡದ್ರಿ ಅಂತ ಹಡ್ದದ ಮಕ್ಕಳು ಬ್ಯಾಸರ ಬಂದಾವ ನಿಮಗ. ಪ್ರೀತಿ ನೋಡ್ಕೋರಿ, ಸಂಸ್ಕಾರ ಕೊಡ್ರಿ. ಸಾಯಂಕಾಲ ಒಂದೆರಡು ಕತಿ ಹೇಳ್ರಿ, ಮೈನಾ ಸುಂದರಿವ, ನಂಗ ಅನಂಗ, ದೇಶಭೂಷಣ ಕುಲಭೂಷಣ, ರಾಮ ಲಕ್ಷ್ಮಣ, ಕೃಷ್ಣ ಕುಚಲ. ಮಕ್ಕಳಿಗೆ ಒಂದು ಕುಣ್ಸ್ಕೊಂಡ ಅಜ್ಜ ಅಜ್ಜಿ ಆದವ್ರ ಮೊಬೈಲ್ಗಳು ಬಾಜುಕ್ ಇಡ್ರಿ, ತೊಡಿ ಮ್ಯಾತ್ತವ್ರ ಮೊಮ್ಮಕ್ಳನ್ನ ಕಲಿಸ್ರಿ, ಹೊಡ್ಕೋತ ಅಜ್ಜ ಅಂತ ಬರ್ತಾವ, ಐ ಅಂತ ಬರ್ತಾವ. ಈಗೆಲ್ಲಿ ಬರ್ತಾವ? ಅಜ್ಜಿಗೂ ಮಕ್ಳು ಮೊಮ್ಮಕ್ಳು ಬೇಡ, ಅಜ್ಜಿಗೂ ಮೊಮ್ಮಕ್ಳು ಬೇಡ, ಈ ಹುಡುಗರಿಗಂತೂ ಅಜ್ಜ ಅಜ್ಜಿನೇ ಬೇಡ. ಯಾನ್ ತಪ್ಪ ಪರಿಸ್ಥಿತಿ ನೋಡ್ರಿ. ತಾಯಿ ಪ್ರೀತಿಯಿಂದ ವಾತ್ಸಲ್ಯದಿಂದ ಮಗುವಿಗೆ ಧೈರ್ಯ ಕೊಟ್ಟಿದ್ಲು, ಹೇಳಿದ್ಲು, ಮಗನೇ ನಿನಗೆ ಮನಿನ ಶಾಲೆ, ನಾನೇ ನಿನ್ ಗುರು. ಹಿಂಗ ಅನ್ಲಿಲ್ಲಕ್ಕಿ. ಹೇಳಾರು, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ನಾನು ನಮ್ಮ ಹೆಡ್ ಮಾಸ್ಟರ್, ನಾ ಈಗಲ್ಲ ದೀಕ್ಷಾ ತಗೋಕಿಂತ ಮೊದಲು ಹೈಸ್ಕೂಲ್ದಾಗ ಟೀಚರ್ ಇದ್ನೆಲ್ಲ ಗೌತಮ್ ಬುದ್ಧ ಪ್ರೌಢಶಾಲೆ ಒಳಗೆ. ಭಾಸ್ಕರ್ ಸರ್ ನಮ್ಮ ಹೆಡ್ ಮಾಸ್ಟರ್, ನನ್ನ ಸಲುವಾಗಿ ಒಂದು ಸ್ಪೆಷಲ್ ಕ್ಲಾಸ್ ತೊಗೊಂಡು ನನಗೆ ಅವರು, ಸರ್ ಕ್ಷಮಾ ಮಾಡ್ರಿ, ಇದು ಪ್ರೈಮರಿ ಅಲ್ರಿ ಹೈಸ್ಕೂಲ್ ಐತಿ ಅಂದ್ರೆ ನಂಗೆ, ಅಂದ್ರೆ ಇದು ನಂಗೆ ಗೊತ್ತಿಲ್ಲ, ನೌಕರಿ ಮಾಡಾಕತ್ತೀನಿ. ಹೆಡ್ ಮಾಸ್ಟರ್ ನಂಗೆ ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡು ಹೇಳ್ರಿ, sir Pavan sir, Jain sir, ಇದು ಪ್ರೈಮರಿ ಅಲ್ರಿ ಹೈಸ್ಕೂಲ್ ರೀ ಅಂತಂದ್ರು. ಯಾಕಂದ್ರೆ ನಾ ಏಳ್ತ್ ವಿದ್ಯಾರ್ಥಿಗಳಿಗೆ ಇಬ್ಬರಿಗೆ ಅ ಆ ಇ ಈ ರ ಟ ಈ ಕೈ ಹೇಳ್ಕೊಡ್ತಿದ್ನಿ. ಅವ ನಮ್ಮ ಹೆಡ್ ಮಾಸ್ಟರ್ ಕರ್ಸಿ ನಂಗೆ ಹೇಳ್ರಿ, ಅಲ್ರಿ ಇದು ಹೈಸ್ಕೂಲ್ ಅಂದ್ರೆ ಪ್ರೈಮರಿ ಅಲ್ರಿ. ಅದಕ್ಕೆ ನಾ ಹೇಳ್ರಿ, ಅವ್ರನ್ನ ಓದಾಕ ಬರುವಾತ್ರಿ, ನಮ್ಮ ಸಾಲ್ಯಾಗ ಅವ್ರು ಎಸ್ ಎಲ್ ಸಿ ಪಾಸ್ ಹಾಕಾರೋ ಗೊತ್ತಿಲ್ಲ, ಕರೆ ಅವ್ರು ಬರ್ದಂಥದ್ದ ಓದುವಂಥ ಸಾಮರ್ಥ್ಯ ಪಡ್ಕೊಂಡು ಹೊರಗೆ ಹೋಗ್ಲಿ, ಅವ್ರಿಗೆ ಸಂಸ್ಕಾರ ಸಿಗ್ಲಿ ಅಂತಕ್ಕಂಥ ನಾ ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡು ಹೇಳಕೈತ್ನಿ ಅಂತ. ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಾದ್ರೆ ಒಂದೊಂದು ಸಲ ನಾವು ಸಣ್ಣವರಾಗಕತ್ತದ ಅಂದಾಗ ನಮ್ಮ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯ. ತಾಯಿ ಮಗುವಿಗಂತಾಳ, ಮಗು ಈ ಮನೆ ನಿನಗೆ ಸಂಸ್ಕಾರ ಶಾಲೆ, ನಿನ್ನ ಆತ್ಮನೇ ನಿನಗೆ ಗುರು, ನಾನು ನಿನ್ನ ಗುರು ಅಂತ ಹೇಳಿಲ್ಲ ತಾಯಿ, ನಿನ್ನ ಆತ್ಮನೇ ನಿನಗೆ ಗುರು. ಧರ್ಮಭೂಷಣ್ ಗುರುಗಳು ನಂಗೆ ಹೇಳಿದ್ರು ಅದ ಮಾತು, ಏ ಕುಲರತ್ನ, ನಾನು ನಿನ್ನ ಗುರು ಅಲ್ಲ, ವ್ಯವಹಾರದಾಗ ನಾನು ದೀಕ್ಷಾ ಕೊಡ್ಬೋದು, ನಿಂಗೆ ಶಿಕ್ಷಣ ಕೊಡ್ಬೋದು, ಮಾರ್ಗದರ್ಶನ ಕೊಡ್ಬೋದು. ನಾ ನಿಜವಾದ ಅರ್ಥದಾಗ ನಿನ್ನ ಆತ್ಮ ಜಾಗೃತ ಏನೋ, ನಿನ್ನ ಆತ್ಮ ದೀಕ್ಷಾ ತಗೊಳಕ್ ಭಾವ ಆಗೈತಿ, ನಿನ್ನ ಆತ್ಮನ ಕಲ್ಯಾಣ ಮುಖ ನಿನ್ನ ಆತ್ಮ ಆಗೈತಿ ಅಂದ ನಿನ್ನ ಆತ್ಮನ ನಿನ್ನ ಗುರು ಅದಾನು, ಆತ್ಮನ ಮಾತು ಕೇಳು, ನೀ ಪರಮಾತ್ಮ ಆಗ್ತಿ ಅಂತ ಗುರು ನನಗೆ ಉಪದೇಶ ಮಾಡ್ತಿದ್ರು. ಅದಕ್ಕೆ ಕೇಳ್ರು, ಆತ್ಮನೋ ಆತ್ಮನಃ ಗುರುಹು. ಆ ಬಾಲಕ ಛಲದಿಂದ ಕಲಿತ, ಅಧ್ಯಯನ ಮಾಡ್ದ, ಸಂಶೋಧನೆಗೆ ತೊಡಗಿದ. ಸುಮಾರು ಹನ್ನೆರಡನೇ ವಯಸ್ಸಿನಾಗ ಸಂಶೋಧನೆ ಮಾಡ್ತಕ್ಕಂಥ ಮಗು ಇಪ್ಪತ್ತೆರಡು ವಯಸ್ಸಾಗುತ್ತಕ್ಕ ಹತ್ತು ವರ್ಷ ಸಾಧನ ಮಾಡ್ತ. ಹತ್ತು ವರ್ಷ ಪುರುಷಾರ್ಥ ಮಾಡ್ದ, ಪ್ರಯತ್ನ ಪಟ್ಟ ಪಟ್ಟ ಪಟ್ಟ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನೂರು ಸಲ ಅಲ್ಲ, ಇನ್ನೂರು ಸಲ ಅಲ್ಲ, ಮುನ್ನೂರಲ್ಲ, ನಾನ್ನೂರಲ್ಲ, ಐದ್ನೂರಲ್ಲ, ಆರ್ನೂರಲ್ಲ, ಏಳ್ನೂರಲ್ಲ, ಎಂಟ್ನೂರಲ್ಲ, ಒಂಬತ್ನೂರು, ಒಂಬತ್ನೂರ ತೊಂಬತ್ತೊಂಬತ್ತು ಸಲ ಪ್ರಯತ್ನ ಮಾಡಿದವ, ಬಿಡ್ಲಿಲ್ಲ. ಛಲ ತೊಟ್ಟು ಪ್ರಯತ್ನ ಮಾಡ್ದ. ಕೊನೆಗೆ ಸಾವಿರನೇ ಸಲ ಅದು ಸಾಧ್ಯ ಆಯ್ತು. ಜಗತ್ತಿಗೆ ಬೆಳಕು ಕೊಡುವಂತ ಕಾರ್ಯ ಮಾಡಿದ ವಿಜ್ಞಾನಿಯಾಗಿ ಹೋದ Thomas Alva Edison. Thomas Alva Edison ಅಂತಕ್ಕಂಥ ಒಬ್ಬ ವಿಜ್ಞಾನಿ, ಈ ಜಗತ್ತಿಗೆ ಬೆಳಕ ಬಲ್ಬವನ್ನ ಕಂಡು ಹಿಡ್ತಕ್ಕಂಥ ಮಹಾವಿಜ್ಞಾನಿ. ಆ ವಿಜ್ಞಾನಿ ಜೀವನ ಹೆಂಗಿತ್ತಂದ್ರ, ಮೂರನೇತೆ ಇದ್ದಾಗ ಸ್ಕೂಲ್ ಟೀಚರ್ ಸ್ಟಾಪ್ ಎಲ್ಲ ಕೂಡಿ ಸಾಲಿಂದ ಹೊರಗೆ ತೆಗೆದಿದ್ರು ಅವನ. ಆ ಮಗು ಏನಾತು? ವಿಜ್ಞಾನಿ ಆಯ್ತು. ಯಾರಿಂದ?
ತಾಯಿ ಯಾವುದು ಕಡಿಮೆ ಅದ ಹೇಳ್ರಿ ನೋಡು. ನೀವು ಯಾಕೆ ಆಕಿ ಸ್ಥಾನದಾಗ ಇರಬಾರ್ದು? ಸರ್ ಹೇಳ್ರ ಮತ್ತೆ ಇವ್ರ ತಲೆ ಬಹು ಬಿತ್ತ. ಯವ್ವ ನಮ್ಮ ಸರ್ ಹೇಳಾರ ನಮ್ಮ ಹುಡುಗನ ತಲೆ ಹತ್ತಂಗಿಲ್ಲತ್ತ, ಜಗದಾಗಿಲ್ದ ದೇವ್ರ ಮಾಡ್ನಿ, ಡಾಕ್ಟ್ರ್ ಕಡೆ ಹಾದ್ನಿ, ನನ್ನ ಮಗಂದು ಕರೆ ನಾನು ಸುಳ್ಳು? ವಿಚಾರ ಮಾಡ್ರಿ. ಒಬ್ಬ ಕ್ಲಾಸ್ ಟೀಚರ್ ಅಲ್ಲ, ಓಣ್ಯಾಗಿನ ಮನುಷ್ಯರಲ್ಲ, ಇಡೀ ಸ್ಟಾಪ್ ಎಲ್ಲ ಕೂಡಿ ಹೇಳಿತ್ತು, ಚೀಟಿ ಬರೆದು ಕಳಿಸಿದ್ರು, ನಿನ್ನ ಮಗನಿಗೆ ವಿದ್ಯಾರ್ಹತೆ ಯೋಗ್ಯತೆ ಅರ್ಹತೆ ಇಲ್ಲ. ಖರೆ ಜನ್ಮ ಕೊಟ್ಟಂತ ತಾಯಿ ಎಂಥ ಅರ್ಹತೆ ಮಗುವಿನ ತುಂಬಿಳಂದ್ರ ಆ ವ್ಯಕ್ತಿಯನ್ನು ಇವತ್ತು ಜಗತ್ತು ಕೊಂಡಾಡ್ತದ. ಮಹಾನ್ ವಿಜ್ಞಾನಿಯಾಗಿ ಹೋದ. ಯಾವುದರಿಂದ? ಒಂದು ಸಲ ಅಲ್ಲ, ತೊಂಬತ್ ಒಂಬತ್ನೂರ ತೊಂಬತ್ತೊಂಬತ್ತು ಸಲ ಪ್ರಯತ್ನ ಮಾಡಿದ. ಒಂದು ಸಾವಿರನೇ ಸಲಕ್ಕೆ ಅವ ಯಶಸ್ವಿ ಆದ. ಒಬ್ಬ ಕೇಳ್ದ, ಒಂಬತ್ನೂರ ತೊಂಬತ್ತು ಮಾಡಿದಾಗ ನಿಂಗೆ ತ್ರಾಸ ಆಗಲಿಲ್ಲೇನು ಅಂತ, ಅಷ್ಟು ಶ್ರಮ ಪಟ್ಟಲ್ಲ ಅಂತ. ಒಂದೇ ದಿವ್ಸನ ಭದ್ರಗಿರಿ ಎದ್ದು ನಿಂತಿಲ್ಲ, ನೀವು ಒಂದೇ ದಿವ್ಸನ ಮಾಡಿಲ್ಲ ಇದನ್ನ. ಎರಡು ಸಾವಿರದ ಹನ್ನೆರಡರೊಳಗೆ ಭದ್ರಗಿರಿ ಹೆಂಗಿತ್ತು? ಹಳಂಗಿಳಿ ಗುಡ್ಡ. ಅವಾಗ ಭದ್ರಗಿರಿ ಇದ್ದಿದ್ದಿಲ್ಲ, ಹಳಂಗಿಳಿ ಗುಡ್ಡಿತ್ತು. ಎಲ್ಲಿ ನೋಡ್ತೀರಿ? ಕಲ್ಲ ಮುಳ್ಳ ಕುಳ್ಳ, ಹೌದಲ್ಲ? ಕಲ್ಲ ಮುಳ್ಳ ಕುಳ್ಳ. ಎಲ್ಲಿ ಕಾಲು ಬೀಳ್ತಿದ್ರಿ ಇಲ್ಲಿ ಯಾರೇ ಬಂದು ಒಬ್ರೇ, ಯಾರಿಗೆ ಬೀಳವ್ರು? ಯಾರೇ ಇದ್ರೂ ಬೀಳವ್ರಲ್ಲ. ನಾನು ಕುಳ್ಳಕ್ಕೆ ಬೀಳ್ತಿದ್ರಿ? ಏನು ಹಳಂಗಿಳ ಪರಂಪರೆ ಆಯ್ತು, ಕಲ್ಲಕ್ಕ ಕುಳ್ಳಕ್ಕ ಮುಳ್ಳಕ್ಕ ಕಾಲು ಬೀಳುದ? ಹಾ, ಯಾರು ಬೀಳ್ತಿದ್ರಿ? ಎರಡ್ ಸಾವಿರದ ಹನ್ನೆರಡರೊಳಗ ಯಾವ್ದು ಹಳಿಂಗಿ ಗುಡ್ಡ ಅನ್ಸ್ಕೋತಿತ್ತು, ಇವತ್ತದು ಗುಡ್ಡಾಗಿ ಉಳಿದಿಲ್ಲ, ಕ್ಷೇತ್ರ ಆಗ್ಯದ, ಭದ್ರಗಿರಿ ಆಗಿ ನಿಂತದ. ಇದು ಒಂದು ದಿನದ ಪುರುಷಾರ್ಥ ಅಲ್ಲ, ಹಲವು ವರ್ಷಗಳ ಪುರುಷಾರ್ಥ. ನೀವು.